ಈ ಪೆಹಲ್ಗಾಮ್ ದಾಳಿ ಹಿಂದೆ ಚೀನಾದ ಕೈವಾಡ ಇದೆಯಾ? ಪಾಕಿಸ್ತಾನಕ್ಕೆ ಸಹಕಾರವನ್ನು ಕೊಡ್ತಾ ಇದೆಯಾ ಮತ್ತೊಂದು ವೈರಿ ದೇಶ ಇಲ್ಲಿ? ಪಾಕಿಸ್ತಾನಕ್ಕೆ ಚೀನಾ ಸಪೋರ್ಟ್ ಮಾಡದೇ ಇದ್ರೆ ಆಯಿತು. ಪಾಕಿಸ್ತಾನದ ಮೇಲೆ ಯುದ್ಧ ಮಾಡುವಂಥ ಧೈರ್ಯ ಆ ದೇಶಕ್ಕೆ ಯಾವತ್ತೂ ಇಲ್ಲ. ಯುದ್ಧ ಮಾಡಿದಾಗೆಲ್ಲ 4 ಯುದ್ಧಗಳಲ್ಲೂ ಕೂಡ ಸೋತು ಸುಣ್ಣವಾಗಿರ್ತಕ್ಕಂಥ ದೇಶ. ಈ ಕುತಂತ್ರಿ ಚೀನಾ ಏನಾದರೂ ಕೈ ಜೋಡಿಸಿದ್ಯಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಭಾರತೀಯ ತನಿಖಾ ಸಂಸ್ಥೆಗಳಿಗೆ ಮಹತ್ವದ ಪುರಾವೆ ಲಭ್ಯವಾಗಿದೆ ಇಲ್ಲಿ. ದಾಳಿಗಿಂತ 5 ದಿನಗಳ ಮುಂಚೆ ಚೀನಾ ಡ್ರೋನ್ ಹಾರಾಟ ನಡೆದಿದೆ ಅಲ್ಲಿ. ಬೈಸರನ್ ಕಣಿವೆಯಲ್ಲಿ DJI drone ಹಾರಾಟ ಪತ್ತೆಯಾಗಿದೆ ಅಲ್ಲಿ. ಡ್ರೋನ್ಗಳ ಮೂಲಕವಾಗಿಯೇ ಕಣಿವೆಗೆ ಚೈನಾ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡಿರ್ತಕ್ಕಂಥ ಅನುಮಾನ ಇದೆ. ನೀವು AK-47 ಇನ್ನೇನೋ ಹೋಲ್ಡ್ ಮಾಡ್ಕೊಂಡು ಓಡಾಡ್ತಾ ಇದ್ದರೆ ಯಾರ್ಯಾದರೂ ನಿಮ್ಮನ್ನು ಹಿಡಿದು ತಡೆದು ನಿಲ್ಲಿಸ್ತಾರಲ್ಲಿ, ಹೇ ಯಾರಪ್ಪ ನೀನು, ಏನಕ್ಕೆ ಗನ್ ಇಟ್ಕೊಂಡಿದ್ಯಾ ಇಲ್ಲಿ ಅಂತ. ಅದರ ಬದಲಿಗೆ ಈ ಮನುಷ್ಯರು ಬೈರಿಗೈನಲ್ಲಿ ಅಲ್ಲಿಗೆ ಹೋಗಿ ಅವ್ರು ಇರ್ತಕ್ಕಂಥ ಸ್ಪಾಟ್ನ ಲೊಕೇಶನ್ನ ಚೈನಾ ಕಡೆ ಅಥವಾ ಗಡಿಯ ಆಚೆಗೂ ಯಾರಿಗೂ ಕಳಿಸಿದಾಗ ಚೈನಾ ಕಡೆಯಿಂದ ಒಂದು ಡ್ರೋನು ಅದನ್ನು ಡ್ರಾಪ್ ಮಾಡಿದರೆ ಅವರಿಗೆ ಸಿಗುವಂತೆ, ಅದನ್ನು ಇಟ್ಕೊಂಡು ಬಂದು ಅವ್ರು ಶೂಟ್ ಮಾಡಿದರೆ ಯಾರಿಗೆ ಗೊತ್ತು. ಕುದುರೆ ಸವಾರರ ಮೂಲಕ ರೇಖಿ ಮಾಡಿಸಿರ್ತಕ್ಕಂಥ ಶಂಕೆ ಇಲ್ಲಿದೆ. ತನಿಖೆಯಲ್ಲಿ ಹಲವು ಪ್ರಮುಖ ಸಂಗತಿಗಳು ಬಯಲಿಗೆ ಬರ್ತಾ ಇದೆ. ರೇಡಿಯೋ ಸಿಗ್ನಲ್ಗಳ ಪತ್ತೆಗೆ ಇಸ್ರೋ ಮೊರೆ ಹೋಗಲಾಗಿದೆ. NIA ಇಸ್ರೋನ ಕೇಳಿದೆ ಇದೀಗ ಏನಿದ್ರ ಕಥೆ ಅಂತೇಳಿ. ಪ್ರಮುಖ ಶಂಕೆ ಏನು ಅಂತ ಹೇಳಿದ್ರೆ, ಬೈಸರನ್ ಕಣಿವೆಯಲ್ಲಿ ಜನಸಂದಣಿ ಎಷ್ಟಿದೆ ಅಂತ ಹೇಳಿ ತಿಳಿಯೋದಕ್ಕೆ ಡ್ರೋನ್ ಬಳಸಿದ್ದಾರೆ. ಎಷ್ಟು ಜನ ಇವಾಗ ಅಲ್ಲಿದ್ದಾರೆ ಅಂತ ತಿಳ್ಕೊಳ್ಬೇಕಲ್ಲ. ಡ್ರೋನ್ ಬರುತ್ತೆ, ಸೆರೆ ಹಿಡಿಯುತ್ತೆ, ನೋಡ್ಕೊಳ್ಳುತ್ತೆ, ಹೋಗುತ್ತೆ, ಮಾಹಿತಿ ಕೊಡುತ್ತೆ. ಬೈಸರನ್ ಕಣಿವೆ ಸ್ಥಳೀಯ ವೇಷ, ಗುರುತಿನ ಚೀಟಿಗಳನ್ನು ಬಳಸಿರಬಹುದು. ದಾಳಿ ನಂತರ ಪರಾರಿಯಾಗಿದ್ದು ಹೇಗೆ? ಇಲ್ಲಿ ನೋಡ್ಬೇಕಾದ ನಾಗ್ಪಾಲ್ನ ಅರು ಮತ್ತು ನಾಗ್ಪಾಲ್ ಅಂತ ಇದೆ, ನಾಗ್ಬಾಲ್ ಅಂತ ಇದೆ. ಈ ಮೇಲಿನ ಪ್ರದೇಶಗಳ ಕಡೆಗೆ ಇವರು ಪರಾರಿಯಾಗಿರಬಹುದು. ಅಲ್ಲಿಂದ ನಾಗ್ಬಾಲ್ನಲ್ಲಿ ಪ್ರವೇಶ ಮಾಡಿರಬಹುದು. ನಂತರ ಪಶ್ಚಿಮಕ್ಕೆ ಖಿರಾಮ್, ಶ್ರೀಶೈಲಂ ಪ್ರದೇಶಕ್ಕೂ ಕೂಡ ಹೋಗಬಹುದು. ಅರುವಿನ ಮೇಲಿಂದ ಪುಲ್ವಾಮಾ, ಅನಂತ್ನಾಗ್ ಕಡೆಗೆ ಕಾಲುದಾರಿಗಳಿವೆ. ದಾಳಿಯಾದ ಮೇಲೆ ಈ ಮಾರ್ಗಗಳಲ್ಲಿ ಮನುಷ್ಯರ ಚಲನವಲನ ಇಲ್ಲಿ ಪತ್ತೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ.